ಅನುಸ್ವಾರದ ಪದಗಳು. ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋಗಳಲ್ಲಿ ಅನುಸ್ವಾರದ ಪದಗಳಲ್ಲಿ ಹಿಂದಿನ ವಿಡಿಯೋಗಳಲ್ಲಿ 185 ಪದಗಳಾಗಿವೆ. ಇವತ್ತು ಮುಂದಿನ ಪದಗಳನ್ನು ಬರೆಯೋಣ. ಪಿಂಗಾಣಿ, ಪಿಂಗಾಣಿ, ಪಿಂಗಾಣಿ. ಪಂಡಿತ, ಪಂಡಿತ, ಪಂಡಿತ. ಪಾಂಡಿತ್ಯ, ಪಾಂಡಿತ್ಯ ತಗೆ ಯಾವತ್ತು ಪಾಂಡಿತ್ಯ. ತಂತ್ರಾಂಶ, ತಂತ್ರಾಂಶ, ತಂತ್ರಾಂಶ. ಮಂದಿರ, ಮಂದಿರ, ಮಂದಿರ. ಮಂಡೂಕ, ಮಂಡೂಕ, ಮಂಡೂಕ. ಶಾಂಭವಿ, ಶಾಂಭವಿ, ಶಾಂಭವಿ. ಅಂಕಣ, ಅಂಕಣ, ಅಂಕಣ. ಬಂಗಲೆ, ಬಂಗಲೆ, ಬಂಗಲೆ. ರಂಜನಿ, ರ ಎ 1 0, ರಂಜನಿ, ರಂಜನಿ. ಪಂಗಡ, ಪಂಗಡ, ಪಂಗಡ. ಹೆಂಗಸು, ಹೆಂಗಸು, ಹೆಂಗಸು. ಪಂಗಡ, ಹೆಂಗಸು. ಸಾಂಗತ್ಯ, ಸಾಂಗತಗೆ ಯಾವತ್ತು ಸಾಂಗತ್ಯ. ಮಂಗಳ, ಮಂಗಳ, ಮಂಗಳ. ಶೃಂಗಾರ, ಶೃ 0 ಗಾರ, ಶೃಂಗಾರ. ಡಂಗುರ, ಡಂಗುರ, ಡಂಗುರ. ಮಂಡಿಸು, ಮಂಡಿಸು, ಮಂಡಿಸು.
ಸಂಸ್ಕೃತ. ಸ ಸಗೆ ಕವತ್ತು ಒಟ್ಟು ಸುಳಿ ಸಂಸ್ಕೃತ. ನಂತರ, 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 ನಂತರ. ಅಂತರ, ಅಂತರ, ಅಂತರ. ಇವತ್ತಿಗೆ ಇಷ್ಟು ಸಾಕು ವೀಕ್ಷಕರೇ. ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನ ಲರ್ನಿಂಗ್ನ ಬಗ್ಗೆ ಇನ್ನೂ ಹೆಚ್ಚು ವೀಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಭಾಳಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಕನ್ನಡ ವರ್ಣಮಾಲೆ ಮತ್ತು ಕಾಗುಣಿತವನ್ನು ಇಂಗ್ಲೀಷ್ನಲ್ಲಿ ಬರೆಯೋದ್ರಿಂದ ಹಿಡಿದು ಎಲ್ಲ ಒತ್ತಕ್ಷರ ಪದಗಳಾಗಲಿ, 2, 3, 4, 5 ಅಕ್ಷರದ ಪದಗಳಾಗಲಿ, ಅಥವಾ ಅರ್ಕ ಒತ್ತು ರ ಒತ್ತು ಪದಗಳಾಗಲಿ, ನಂಬರ್ಸ್, ಕನ್ನಡ ನಂಬರ್ಸ್, ಕನ್ನಡದಲ್ಲಿ ಅಂಕಿಗಳು ಹಾಗೆ ಇಂಗ್ಲೀಷ್ ನಂಬರ್ಸ್, ಭಾಳಷ್ಟು ಇಲ್ಲಿರುವ ಎಲ್ಲ ವಿಷಯಗಳ ಬಗ್ಗೆ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಆಸಕ್ತಿ ಇರೋರು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.